ಹಾಕಿದೀವಿ. ಹೇಗೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಈ ಬಿಜೆಪಿ ಸರ್ಕಾರ, ಮಹಾರಾಷ್ಟ್ರದ ಬಿಜೆಪಿ ಸರ್ಕಾರ ಯಾವ ರೀತಿ ಅವಮಾನ ಮಾಡ್ತು ಅಂತ ಹೇಳಿ, ಈ ಅವಮಾನ ಮಾಡಿದ್ದನ್ನು ಕುರಿತಂತೆ ಬಹಳ ಡೀಟೇಲ್ ಆಗಿ ಹೇಳಿದೀವಿ, ನೀವು ಅದನ್ನು ನೋಡ್ಬೋದು. ಇವತ್ತು ಸಾಕಷ್ಟು ಚರ್ಚೆ ಆಗ್ತಾ ಇದೆ ಮತ್ತು ವಿರೋಧ ಪಕ್ಷಗಳು ಕೂಡ ಇದನ್ನ ಖಂಡಿಸ್ತಾ ಇದ್ದಾವೆ. ಮತ್ತು ಸ್ವತಃ CJI ಅವರಿಗೆ ಈ ರೀತಿ ಆದ್ರೆ ಇನ್ನು ಜನಸಾಮಾನ್ಯರ ಗತಿ ಏನಂತ ಕೂಡ ನಡೀತಾ ಇದೆ. ಮತ್ತು ಇದು ನೇರವಾಗಿ ಇದೊಂದು ಬ್ರಾಹ್ಮಣವಾದ, ಅಂದ್ರೆ ಉನ್ನತ ವರ್ಗದವರಿಗೆ ಮಾತ್ರ ಗೌರವ, ಉನ್ನತ ವರ್ಗದವರೇ ಅಲ್ಲದವರಿಗೆ ಆ ಗೌರವ ಇಲ್ಲ ಅನ್ನೋ ರೀತಿಯಲ್ಲಿ ಈ ಒಂದು ಚರ್ಚೆ ನಡೀತಾ ಇದೆ. ಇದು ಬ್ರಾಹ್ಮಣವಾದ ಅಂತ ಯಾಕೆ ಹೇಳ್ತಾ ಇದ್ದೀವಿ? ಇದು ಯಾವುದೋ ಒಂದು ಜಾತಿಯ ಸೂಚಕ ಅಲ್ಲ ಬ್ರಾಹ್ಮಣವಾದ. ಬ್ರಾಹ್ಮಣವಾದ ಅಂದ್ರೆ ಒಂದು ಶ್ರೇಷ್ಠತೆಯ ವ್ಯಸನ ಅದು. ಈ ಶ್ರೇಷ್ಠತೆಯ ವ್ಯಸನದ ವಿರುದ್ಧ ಇವತ್ತು ದೇಶದಲ್ಲಿ ಚರ್ಚೆ ನಡೀತಾ ಇದೆ ಮತ್ತು ಅದಕ್ಕೋಸ್ಕರ ಒಂದು ಚರ್ಚೆ ಕೂಡ ನಡೀತಾ ಇದೆ. ಇದರಿಂದ ನಮ್ಮ ಭಾರತದಲ್ಲಿ ಬದಲಾವಣೆ ಬಯಸೋದಕ್ಕೆ ಏನು ಡಾಕ್ಟರ್ BR Ambedkar ಹೋರಾಟ ಮಾಡಿದ್ರು, ಅವರು ಕೂಡ ಇಂಥದ್ದೇ ಪರಿಸ್ಥಿತಿಯನ್ನು ಅನುಭವಿಸಿದ್ರು. ಅದೇ ಪರಿಸ್ಥಿತಿ ಅವರದ್ದು ಆಧುನಿಕ ಅಂಬೇಡ್ಕರ್ ಅಂತ ಹೇಳಿ ಸ್ಲಮ್ ಇಂದ ಬೆಳೆದು ಬಂದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿರ್ತಕ್ಕಂಥ BR Gavai ಅವ್ರಿಗೂ ಕೂಡ ಇದು ಅನುಭವ ಆಗಿದೆ. ಸೊ ಇದು ಚರ್ಚೆ ನಡೀತಾ ಇದೆ ಮತ್ತು ಕೋರ್ಟ್ ಮಹಾರಾಷ್ಟ್ರದ ಚೀಫ್ ಸೆಕ್ರೆಟರಿ, DGP ಮತ್ತು ಪೊಲೀಸ್ ಕಮಿಷನರ್ಗೆ ನೋಟಿಸ್ ಕೊಡ್ತಕ್ಕಂಥ ಸಾಧ್ಯತೆ ಇದೆ. ನಾ ಇದನ್ನು ದೊಡ್ಡದು ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ, ಆದರೆ ನೋಟಿಸ್ ಕೊಡ್ತಕ್ಕಂಥ ಸಾಧ್ಯತೆ ಕೂಡ ಇದೆ, ನಾವಿಲ್ಲಿ ಗಮನಿಸಬೇಕು. ಇನ್ನು ಇಡೀ ದೇಶದಲ್ಲಿ ಇವತ್ತು ಚರ್ಚೆ ಆಗ್ತಾ ಇರತಕ್ಕಂಥ, ಇವತ್ತು ಪ್ರಮುಖವಾಗಿ ಚರ್ಚೆ ಆಗಿರ್ತಕ್ಕಂಥದ್ದು ವಿರೋಧ ಪಕ್ಷಗಳ ನಿಯೋಗ ಕರ್ಕೊಂಡೋಗೋದಕ್ಕೆ ಯಾಕೆ ಪ್ರಯತ್ನ ಮಾಡಲಾಗ್ತದೆ ಅಂತ ಹೇಳಿ. ದೇಶ ಮೊದಲು, ದೇಶದ ಭದ್ರತೆ ಇದೆ, ಸಮಸ್ಯೆ ಇದೆ, ಈಗ ನಾವು ಎಲ್ಲರೂ ಒಗ್ಗಟ್ಟಾಗಿರ್ಬೇಕು, ಎಲ್ಲ ಪಕ್ಷಗಳು ಒಗ್ಗಟ್ಟಾಗಿರ್ಬೇಕು ಅಂತ ಹೇಳೋದಕ್ಕೆ ಎಲ್ಲ ವಿರೋಧ ಪಕ್ಷಗಳು ಒಪ್ತಾ ಇದ್ದಾವೆ. ನಾವು ನಿಯೋಗ ಕಳಿಸೋದಕ್ಕೆ ಒಪ್ಕೊಂಡಿದ್ದೇವೆ. ಆದ್ರೆ ಒಂದು ಪ್ರಶ್ನೆ ಕೇಳ್ತಾರೆ ಸಂಜಯ್ ರಾವತ್ ಒಂದು ಪ್ರಶ್ನೆ ಕೇಳಿದ್ರು, ಏನು ಶಿವಸೇನೆ ಉದ್ಧವ್ ಠಾಕ್ರೆ ಬಣದ, ಯಾಕೆ ನಾವು ನಿಯೋಗ ಕರ್ಕೊಂಡೋಗ್ಬೇಕು, ಯಾಕೆ ನಿಯೋಗ ಕರ್ಕೊಂಡೋಗಿ ನಮ್ಮ ಪಾಕಿಸ್ತಾನ ವಿಷಯವನ್ನ ನಾವು ಯಾಕೆ ಅಂತಾರಾಷ್ಟ್ರೀಕರಣ ಮಾಡಬೇಕು ಅಂತಾರೆ, ಇದನ್ನ ಪಾಕಿಸ್ತಾನ ವಿಷಯನ ಅಂತಾರಾಷ್ಟ್ರೀಕರಣ ಮಾಡಬಾರ್ದು, ಇದು ಕೇವಲ ಭಾರತ ಮತ್ತು ಪಾಕಿಸ್ತಾನ ನಡುವಿನ ವಿಷಯ ಮತ್ತು ಈಗಾಗಲೇ ಸಾಕಷ್ಟು ಬಾರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ಅದನ್ನು ಟೆರರಿಸ್ಟ್ ದೇಶ ಅಂತ ಹೇಳಿ ಹೇಳಲಾಗಿದೆ. ಆದ್ರೆ ಇವತ್ತು ಆ ಟೆರರಿಸ್ಟ್ ದೇಶಕ್ಕೆ ಸಮನಾಗಿ ಭಾರತವನ್ನ ಟ್ರೀಟ್ ಮಾಡ್ತಾ ಇದ್ದಾರೆ. ಯಾರು ಟ್ರೀಟ್ ಮಾಡ್ತಾ ಇರೋದು? ಅಮೇರಿಕಾ. ಅಮೇರಿಕಾ ಯಾವಾಗಲೂ ಭಾರತ ಜೊತೆಗೆ ಹೋಲಿಕೆ ಮಾಡ್ತಾ ಇರುತ್ತೆ ಪಾಕಿಸ್ತಾನ. ಆದ್ರೆ ಪಾಕಿಸ್ತಾನ ಒಂದು ಟೆರರಿಸ್ಟ್ ದೇಶ, ನಮಗಿಂತ ಅತ್ಯಂತ ಬಡ ದೇಶ ಮತ್ತು ಅಲ್ಲಿ ತುತ್ತು ಅನ್ನಕ್ಕೂ ಪರದಾಡ್ತಾ ಇರ್ತಕ್ಕಂಥ ದೇಶ ಮತ್ತು ಮೂಲಭೂತವಾದವನ್ನು ಪೋಷಿಸ್ತಕ್ಕಂಥ, ಉಗ್ರರನ್ನು ಪೋಷಿಸ್ತಕ್ಕಂಥ ಮತ್ತು ಸೇನಾ ಆಡಳಿತವನ್ನು ಹೊಂದಿರತಕ್ಕಂಥ ದೇಶ ಅದು. ಸೊ ಇಂಥ ದೇಶಕ್ಕೆ ಏನು ಅತ್ಯಂತ ಒಂದು ಪ್ರಜಾಪ್ರಭುತ್ವ ಹೊಂದಿರತಕ್ಕಂಥ ಮತ್ತು ಸರ್ವ ಜನಾಂಗ ಶಾಂತಿಯ ತೋಟ ಆಗಿರ್ತಕ್ಕಂಥ ಮತ್ತು ಅಭಿವೃದ್ಧಿಯಲ್ಲಿ ಅಮೇರಿಕಕ್ಕೆ ನಾವು ಸೈಡ್ ಹೊಡಿತೀವಿ, ಅಮೇರಿಕಕ್ಕೆ ಸಡ್ಡು ಹೊಡಿತೀವಿ, 5 ಟ್ರಿಲಿಯನ್ ಎಕಾನಮಿ ಮಾಡ್ತೀವಿ ಅಂತ ಹೇಳ್ತಾ ಇರ್ತಕ್ಕಂಥ ದೇಶವನ್ನ ಬೇಕು ಅಂತಲೇ ಕಡೆಗಣಿಸ್ತಾ ಇರ್ತಕ್ಕಂಥದ್ದು, ಉದ್ದೇಶಪೂರ್ವಕವಾಗಿ ದೇಶದ ಒಂದು ಕೀರ್ತಿ, ಹಿರಿಮೆ, ಗರಿಮೆಯನ್ನ ಅದನ್ನ ಛಿದ್ರ ಛಿದ್ರ ಮಾಡ್ತಾ ಇರ್ತಕ್ಕಂಥದ್ದು. My dear friend, my dear friend, ಯಾರ ಫ್ರೆಂಡ್ ನಿಮ್ಗೆ ಗೊತ್ತಲ್ಲ? My dear friend Donald Trump. ಈ ಡೊನಾಲ್ಡ್ ಟ್ರಂಪ್ ಅವರ ಈ ಕಾರ್ಯಾಚರಣೆ ಯಾಕೆ ಅರ್ಥ ಆಗಲ್ಲ? ಬಿಜೆಪಿ ಸರ್ಕಾರಕ್ಕೆ ಯಾಕೆ ಅರ್ಥ ಆಗಲ್ಲ? ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೆ ಯಾಕೆ ಅರ್ಥ ಆಗಲ್ಲ? My dear friend ಯಾಕೆ ಭಾರತದ ಒಂದು ಕೀರ್ತಿ ಪತಾಕೆಯನ್ನ, ಹಿರಿಮೆಯನ್ನ ಇಲ್ಲಿ ಈ ರೀತಿ ದೊಡ್ಡ ಮಟ್ಟಕ್ಕೆ ಹಾನಿ ಮಾಡೋದಕ್ಕೆ ಯಾಕೆ ಬಿಡ್ತಾ ಇದ್ದಾರೆ ಅಂತ ಹೇಳಿ ನಾವು ಗಮನಿಸಬೇಕು. ಇನ್ನು ಭಾರತ ಇವತ್ತು ಈ ರೀತಿ ಭಾರತದ ವಿಶ್ವದ ರಾಷ್ಟ್ರಗಳು ನಮಗೆ ನೇಪಾಳ ಕೂಡ ನಮ್ಮ ಬೆಂಬಲಕ್ಕೆ ನಿಲ್ತಾ ಇಲ್ಲ, ಅವ್ರು ಯಾರು ಬಾಯಿ ಬಿಡ್ತಾ ಇಲ್ಲ. ಸೊ ಇಂಥ ಸ್ಥಿತಿ ಯಾಕೆ ಬಂದಿದೆ ಅಂತಂದ್ರೆ ಇದಕ್ಕೆ ಕಾರಣ ಗೋಧಿ ಮೀಡಿಯಾ. ಗೋಧಿ ಮೀಡಿಯಾ ಯಾಕೆ ಅಂದ್ರೆ, ಗೋಧಿ ಮೀಡಿಯಾ ಏನು ಹೇಳಕ್ ಶುರು ಮಾಡ್ತದೆ, ಕಾಶ್ಮೀರದ ಯುದ್ಧ ಆದ ತಕ್ಷಣ ಭಾರತವನ್ನ ಒಂದು ಆಕ್ರಮಣಕಾರಿ ದೇಶ ಅಂತ ಹೇಳಿ ಬಿಂಬಿಸ್ತು. ಇನ್ನೇನು 4 ದಿನ ಯುದ್ಧದಲ್ಲಿ ನಾವಿನ್ನೇನು ಈಗಾಗಲೇ ನಾವು ರಾವಲ್ಪಿಂಡಿ ಸ್ಟೇಡಿಯಂ ಹೊಡೆದಾಕಿದೀವಿ, ಲಾಹೋರ್ ನಮ್ಮ ವಶ ಆಗೋಯ್ತು, ಕರಾಚಿನ ವಶ ಆಗೋಯ್ತು, ಇನ್ನೇನಿಲ್ಲ ಪಾಕಿಸ್ತಾನ ನಮ್ಗೆ ಮಂಡಿ ಊರೋಯ್ತು, ಮಂಡಿ ಮುರಿದೋಯ್ತು ಅಂತ ಹೇಳಿ ಹೇಳ್ತಾ ಇತ್ತು. ಬಹುಶಃ ನಮ್ಮ ಭಾರತ ಸೇನೆ ಆ ಕಂಟ್ರೋಲ್ ಹೋಗಿತ್ತು ಏನೋ, ಬಹುತೇಕ ಇನ್ನೇನು 2 ದಿನ ಸಿಕ್ಕಿದ್ರೆ ಬಹುತೇಕ ಎಲ್ಲವೂ ಕೂಡ ಬಲೂಚಿಸ್ತಾನ ಮೊಸಕ್ ಬರ್ತಾ ಇತ್ತು ಅಂತ ಕೂಡ ತಜ್ಞರು ಹೇಳ್ತಾ ಇದ್ದಾರೆ. ಭಾರತೀಯ ಸೇನೆ ಕೂಡ ಒಂದ್ ರೀತಿಯ ಹಂತದಲ್ಲಿ ಹೇಳಿತ್ತು, ಆದ್ರೆ ಬಹಿರಂಗವಾಗಿ ಹೇಳ್ತಾ ಇಲ್ಲ. ಸೊ ಇದನ್ನೆಲ್ಲ ನೋಡಿ ವಿಶ್ವದ ರಾಷ್ಟ್ರಗಳು ಏನು ಅನ್ಕೊಂಡಿದ್ದಾವೆ, ನಾವು ಪಾಕಿಸ್ತಾನ ಮೇಲೆ ಆಕ್ರಮಣ ಮಾಡ್ತಾ ಇದೀವಿ ಅಂತ ಹೇಳಿ. ನಾವು ಪಾಕಿಸ್ತಾನ ಮೇಲೆ ಆಕ್ರಮಣ ಮಾಡ್ತಾ ಇಲ್ಲ, ನಾವು ಮಾಡ್ತಾ ಇರ್ತಕ್ಕಂಥದ್ದು ಭಯೋತ್ಪಾದನೆ ವಿರುದ್ಧ ನಮ್ಮ ಹೋರಾಟ. ಇದು ಬಹಳ ಸ್ಪಷ್ಟವಾಗಿದೆ ನಮ್ಮ ಉದ್ದೇಶ, ನಮ್ಮ ಗುರಿ, ಭಾರತದ ಗುರಿ. ಇದನ್ನೇ ಮೋದಿಯವರ ಸರ್ಕಾರ ಹೇಳ್ತು. ಹೇಳೋ ಬರದಲ್ಲಿ ಆದ್ರೆ ಅದನ್ನು ಸರಿಯಾಗಿ ಕನ್ವೆ ಮಾಡೋಕ್ಕಾಗ್ತಾ ಇಲ್ಲ. ನಾವು ಪಾಕಿಸ್ತಾನ ಮೇಲೆ ಯುದ್ಧ ಮಾಡ್ತಾ ಇಲ್ಲ, ನಾವು ಮಾಡ್ತಾ ಇರೋದು ಟೆರರ್ ಮೇಲೆ ಯುದ್ಧ. ಯಾರು ಟೆರರಿಸ್ಟ್? ಪಾಕಿಸ್ತಾನ ಸಾಕಿರ್ತಕ್ಕಂಥ ಟೆರರಿಸ್ಟ್ಗಳ ಮೇಲೆ ನಾವು ಯುದ್ಧ ಅಂತ ಹೇಳ್ತಾರೆ. ಇದನ್ನ ಮೊದಲನೇ ದಿನ ಏನು ಮಿಸ್ತ್ರಿ ಅವರು ಮತ್ತೆ ಸೋಫಿಯಾ ಕುರೇಶಿ, ವ್ಯೋಮಿಕಾ ಸಿಂಗ್ ಇವರೆಲ್ಲರೂ ಕೂಡ ಇದನ್ನೇ ಹೇಳಿದ್ದು. ನಾವು ಭಾರತದ ಸೇನೆ ಪಾಕಿಸ್ತಾನ ಸೇನೆ ಮೇಲೆ ಆಕ್ರಮಣ ಮಾಡಿಲ್ಲ, ಪಾಕಿಸ್ತಾನದ ಸಾರ್ವಜನಿಕರ ಮೇಲೆ ಆಕ್ರಮಣ ಮಾಡಿಲ್ಲ, ಪಾಕಿಸ್ತಾನದ ಆಸ್ತಿ ಪಾಸ್ತಿಗಳನ್ನ ನಾಶ ಮಾಡಿಲ್ಲ. ನಾವು ಯಾವುದನ್ನು ನಾಶ ಮಾಡಿದೀವಿ ಅಂದ್ರೆ ಉಗ್ರರ ಅಡಗುದಾಣಗಳನ್ನ ನಾಶ ಮಾಡಿದೀವಿ ಅಂತ ಹೇಳಿದ್ರು. ಅದನ್ನೇ ಜೈಶಂಕರ್ ಹೇಳ್ತಾ ಇದ್ದಾರೆ ಇವತ್ತು. ಅದನ್ನೇ ಜೈಶಂಕರ್ ಹೇಳ್ತಾ ಇದ್ದಾರೆ ಏನಂತಂದ್ರೆ, ನಾವು ಪಾಕಿಸ್ತಾನದ ಸೇನೆ ಮೇಲೆ ದಾಳಿ ಮಾಡಿಲ್ಲ, ಪಾಕಿಸ್ತಾನದ ಜನರ ಮೇಲೆ ದಾಳಿ ಮಾಡಿಲ್ಲ, ಪಾಕಿಸ್ತಾನದ ಜನವಸತಿಯ ಮೇಲೆ ದಾಳಿ ಮಾಡಿಲ್ಲ, ನಾವು ದಾಳಿ ಮಾಡಿರೋದು ಟೆರರಿಸ್ಟ್ ಅಡಗುದಾಣಗಳ ಮೇಲೆ. ಅಲ್ಲಿ ಅವ್ರು ಹೇಳ್ಬೇಕಾದ್ರೆ ಹೇಳ್ತಾರೆ, ಸತ್ಯ ಹೇಳ್ತಾರೆ. ಏನ್ ಸತ್ಯ ಹೇಳ್ತಾರೆ? ಇವತ್ತು ಅದೇ ಚರ್ಚೆ ಆಗಿರ್ತಕ್ಕಂಥದ್ದು, ಚರ್ಚೆ ನಡೀತಾ ಇರ್ತಕ್ಕಂಥದ್ದು.
Before, at the beginning of, at the start of the operation, we told Pakistan, ನಾವು ಪಾಕಿಸ್ತಾನಕ್ಕೆ ಹೇಳ್ದೋ, we will attacking terror hideouts, terror hideouts, don't come, don't come and interfere and don't rescue the terrorist ಅಂತ ಹೇಳ್ತು. ಹೇಳಿದ್ದೀವಿ ಅಂತ ಭಾರತ ವಿದೇಶಾಂಗ ಸಚಿವ ಹೇಳ್ತಾರೆ. ಅದನ್ನ ಇದನ್ನ ಡ್ಯಾಮೇಜ್ ಕಂಟ್ರೋಲ್ ಮಾಡೋಕ್ಕೆ ಬಹಳ ಪ್ರಯತ್ನ ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ, ಆಗ್ತಾ ಇದೆ. ಇದನ್ನ ಇವತ್ತು ಕಾಂಗ್ರೆಸ್ನ ಮೀಡಿಯಾ ಡಿಪಾರ್ಟ್ಮೆಂಟ್ನ chairman, AICC media and publicity department chairman Pawan Khera ಇವತ್ತು ಪ್ರೆಸ್ ಮೀಟ್ ಮಾಡಿ ಮಾತನಾಡಿದ್ರು. ರಾಹುಲ್ ಗಾಂಧಿ ನಿನ್ನೆನೆ ಪ್ರಶ್ನೆ ಮಾಡಿದ್ದಾರೆ. ಜೈಶಂಕರ್ ಅವರು ಪಾಕಿಸ್ತಾನಕ್ಕೆ ಮೊದಲೇ ನಾವು ಇಂತಿಂತ ಉಗ್ರರ ಅಡಗುದಾಣಗಳ ಮೇಲೆ ದಾಳಿ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ದೇಶದ್ರೋಹ, ಈ ದೇಶಕ್ಕೆ ಮಾಡಿರ್ತಕ್ಕಂಥ ದ್ರೋಹ ಅಂತ ಹೇಳಿದ್ರು. ಇದನ್ನ PIB fact check ಇಂದ ಹಿಡಿದು ಮತ್ತು ಎಲ್ಲರೂ ಕೂಡ ಮಾಧ್ಯಮಗಳು ಕೂಡ ಇದನ್ನ ಜೈಶಂಕರ್ ಅವರ ಹೇಳಿಕೆ ಫೇಕ್ ಅನ್ನ ಹೇಳಕ್ ಶುರು ಮಾಡಿದ್ರು. ಆದ್ರೆ ಎಲ್ಲ ಸ್ಪಷ್ಟವಾಗಿದೆ, ರಾಹುಲ್ ಗಾಂಧಿ ತಕ್ಷಣ ಹೇಳಿಲ್ಲ ಈ ಮಾತನ್ನ. ಕೊಟ್ಟ 2 ದಿನಗಳ ನಂತರ ಅವರು ಅದನ್ನ ಅಟ್ಯಾಕ್ ಮಾಡಿದ್ರು. 2 ದಿನ ಹಾಗೆ ಇತ್ತು, ಯಾರೂ ಪ್ರಶ್ನೆ ಮಾಡಲಿಲ್ಲ, ಗೋಧಿ ಮೀಡಿಯಾ ಕೇಳಲಿಲ್ಲ, ಬೇರೆ ವಿರೋಧ ಪಕ್ಷಗಳು ಯಾರು, ಇವತ್ತಿಗೂ ವಿರೋಧ ಪಕ್ಷಗಳು ಯಾರು ಮಾತಾಡ್ತಾ ಇಲ್ಲ. Only one and only Rahul Gandhi ಮಾತನಾಡ್ತಾ ಇದ್ದಾರೆ. ಸೊ ಅದನ್ನ ಆ ರಾಹುಲ್ ಗಾಂಧಿ ಮಾತಾಡ್ತಾ ಇರೋದನ್ನ ಬಿಜೆಪಿ ಮತ್ತು BJP IT cell, BJP Amit Malaviya ಇವರೆಲ್ಲ ಏನ್ ಹೇಳ್ತಾರೆ, ಇದು ದೇಶದ್ರೋಹ, ನಮ್ಮನ್ನು ಪ್ರಶ್ನೆ ಮಾಡಬೇಡಿ ನಮ್ಮನ್ನ, ಜೈಶಂಕರ್ ಹೇಳಿರೋದು ಹಾಗಲ್ಲ ಹೀಗೆ, ಫಸ್ಟ್ ನಾವು ಫೇಕ್ ಅಂದ್ರು, ಫೇಕ್ ಅನ್ನೋದನ್ನ ಅದು ಪ್ರೂವ್ ಮಾಡಕ್ ಆಗ್ತಾ ಇಲ್ಲ, ಅದು ಅವ್ರದೇ ವರ್ಡ್ಸು, ಇಲ್ಲ ಆ ರೀತಿ ತಪ್ಪಾಗಿ ಅರ್ಥೈಸಲಾಗ್ತಾ ಇದೆ, ತಪ್ಪಾಗಿ ವಿಶ್ಲೇಷಣೆ ಮಾಡ್ಲಾಗ್ತಾ ಇದೆ ಅಂತೇಳಿ. At the beginning, at the start of the operation ಅಂದ್ರೆ ಹೇಗೆ ಟ್ರಾನ್ಸ್ಲೇಟ್ ಮಾಡ್ತೀರಾ? ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಆಪರೇಷನ್ ಶುರು ಮಾಡಕ್ ಮುಂಚೆ ಅವ್ರು ಹೇಳಿದ್ಮೇಲೆ ಟೆರರಿಸ್ಟ್ಗಳಲ್ಲಿ ಇರ್ತಾರ, ಅವ್ರು ಇರಿಸುತ್ತಾ? ಪಾಕಿಸ್ತಾನ ಪ್ರೀತಿಯ ಮಕ್ಕಳು, ಪಾಕಿಸ್ತಾನ ಪ್ರೀತಿಯ ಮಕ್ಕಳು ಉಗ್ರಗಾಮಿಗಳು, ಭಯೋತ್ಪಾದಕರು, ಅವರನ್ನ ಅದು ಸುಲಭವಾಗಿ ಕೊಲ್ಲೋದಕ್ಕೆ ಬಿಡುತ್ತಾ? ಅಸದ್ ಮಜೂರ್ ಅವನು ಸುಲಭವಾಗಿ ಸಾಯಕ್ ಬಿಡುತ್ತಾ ಪಾಕಿಸ್ತಾನ? ಪಾಕಿಸ್ತಾನ ಯಾವಾಗಲೂ ಮಗ್ಗಲು ಮುಳ್ಳಾಗಿದೆ ಭಾರತಕ್ಕೆ. ಅದಕ್ಕೆ ಮಗ್ಗಲು ಮುಳ್ಳಾಗೋದಕ್ಕೆ ಇರ್ತಕ್ಕಂಥ ಅಸ್ತ್ರ ಭಯೋತ್ಪಾದನೆ. ಆ ಭಯೋತ್ಪಾದನೆ ಮಟ್ಟ ಹಾಕೋದಕ್ಕೆ ನೀವು ಮೊದಲೇ ಪಾಕಿಸ್ತಾನಕ್ಕೆ ಹೇಳ್ಬೇಕಾ, ನಿನ್ಗೆ ಹೊಡಿತೀನಿ ನಾನು, ಹೊಡಿತೀನಿ ಅಂತೇಳಿ ಹೇಳಿ ಹೊಡೆಯೋದು ಯುದ್ಧನ ಅಥವಾ ಭಯೋತ್ಪಾದನೆ ನಿರ್ಮೂಲನೆ ಇದು? ಇದನ್ನು ಪ್ರಶ್ನೆ ಕೇಳಬಾರ್ದು ನೀವು. ಪ್ರಶ್ನೆ ಕೇಳಿದ್ರೆ ನೀವು ದೇಶದ್ರೋಹಿಗಳು. ನೋಡಿ, ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇದೆ ಪಾಕಿಸ್ತಾನಕ್ಕೆ, ಪಾಕಿಸ್ತಾನ ಏಜೆಂಟ್ ಕಾಂಗ್ರೆಸ್ ಅಂತ ಹೇಳ್ತಾರೆ. ಆದರೆ ನಾವು ಮೊದಲೇ ಹೇಳಿದ್ದೋ ಪಾಕಿಸ್ತಾನಕ್ಕೆ ಅಂತ ಹೇಳ್ತಾ ಇರ್ತಾರೋ ಯಾರು? ಒಂದ್ ವೇಳೆ ಇದೇ ಜಾಗದಲ್ಲಿ ಬಿಜೆಪಿ ಸರ್ಕಾರ ಇರೋ ಜಾಗದಲ್ಲಿ, ಬಿಜೆಪಿ ಜಾಗದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಿದ್ರೆ, UPA ಸರ್ಕಾರ ಇದ್ದಿದ್ರೆ, UPA ಸರ್ಕಾರ ಇದ್ದಿದ್ರೆ, ಜೈಶಂಕರ್ ಪ್ರಸಾದ್ ಇರೋ ಜಾಗದಲ್ಲಿ ವಿದೇಶಾಂಗ ಸಚಿವರ ಸ್ಥಾನದಲ್ಲಿ ಒಂದ್ ವೇಳೆ ಶಶಿ ತರೂರ್ ಇದ್ದಿದ್ರೆ, ಇವತ್ತು ಶಶಿ ತರೂರ್ ಚಿಂದಿ ಚಿತ್ರಾನ್ನ ಆಗ್ಬಿಟ್ಟಿರೋರು. ಯಾರಿಂದ? ಪ್ರಧಾನಿ ನರೇಂದ್ರ ಮೋದಿ, ಈ ಗುಜರಾತ್ ಮುಖ್ಯಮಂತ್ರಿ ನರೇಂದ್ರ ಮೋದಿಯಿಂದ. ತಾಜ್ ಹೋಟೆಲ್ ಮೇಲೆ ದಾಳಿ ಆದಾಗ, 26/11 ದಾಳಿ ಆದಾಗ ಆ ಜಾಗಕ್ಕೆ ಹೋಗ್ಬಾರ್ದು ಅಂದ್ರೆ ಹೋಟೆಲ್ ಮುಂದೆ ಪ್ರೆಸ್ ಮೀಟ್ ಮಾಡ್ತಾರೆ. ಗಡಿಯಲ್ಲೆಲ್ಲ ಸಮಸ್ಯೆ ಡೆಲ್ಲಿಯಲ್ಲಿ ಇರೋದು ಅಂತ ಹೇಳ್ತಾರೆ ನರೇಂದ್ರ ಮೋದಿ. ಡೆಲ್ಲಿ ಸರ್ಕಾರ, ಇವ್ರ ಹತ್ರ ಇನ್ಫಾರ್ಮೇಶನ್ ಇದೆ, ಇಂಟೆಲಿಜೆನ್ಸ್ ಇದೆ, ಆರ್ಮಿ ಇದೆ, ಎಲ್ಲ ಇದೆ, ಯಾಕೆ ಇವ್ರಿಗೆ ಇವ್ರು ಎಲ್ಲ ಇದ್ರು ಯಾಕೆ ಟೆರರಿಸ್ಟ್ಗಳು ಬರ್ತಾರೆ ಅಂತ ಮುಖ್ಯಮಂತ್ರಿ ನರೇಂದ್ರ ಮೋದಿ ಪ್ರಶ್ನೆ ಮಾಡ್ತಾರೆ. ಇವತ್ತು ಅದೇ ಪ್ರಶ್ನೆಗಳನ್ನ ಮುಖ್ಯಮಂತ್ರಿ ನರೇಂದ್ರ ಮೋದಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೇಳಬೇಕು. ಅದನ್ನ ಕೇಳಿದ್ರೆ ನೀವು ದೇಶದ್ರೋಹಿಗಳು, ನೀವು ದೇಶದ್ರೋಹಿಗಳು, ನೀವು ಪಾಕಿಸ್ತಾನದ ಏಜೆಂಟ್ರು, ಪಾಕಿಸ್ತಾನದವ್ರು ನೀವು. ಇಲ್ಲಿ ಅದನ್ನೇ ಪವನ್ ಖೇರಾ ಹೇಳ್ತಾರೆ, BJP is doing petty politics in issue of in national interest. ಅದನ್ನು ನೀವು ಯಾರು ಕೇಳಿರೋದು ನ್ಯಾಷನಲ್ ಇಂಟ್ರೆಸ್ಟ್, ನಿಮ್ಮ ನಮ್ಮ ಪ್ರಶ್ನೆ ಕೇಳಬೇಡಿ ಅಂತಾರೆ. Even then it thinks that opposition will remain silent. Opposition ಹೆಂಗಿರ್ಬೇಕು? ಕೈ ಕಟ್ ಬಾಯ್ ಮುಚ್, ಏನೂ ಕೇಳಬೇಡ, ಏನೂ ನೋಡಬೇಡ, ಏನನ್ನೂ ಮಾತನಾಡಬೇಡ, ನಾನು ಮಾಡ್ತಾ ಇರ್ತೀವಿ, ನಾವು ಏನ್ ಬೇಕಾದ್ರೂ ಮಾಡ್ತೀವಿ, ನೀವು ನಮ್ಮನ್ನು ಕೇಳಬೇಡಿ. ಬಿಜೆಪಿಗೆ ಬೇಕಾಗಿರ್ತಕ್ಕಂಥದ್ದು ಈಗ ವಿರೋಧ ಪಕ್ಷವಿಲ್ಲದ, ಅದರಲ್ಲೂ ವಿರೋಧ ಪಕ್ಷ ನಾಯಕ ರಾಹುಲ್ ಗಾಂಧಿ ಇಲ್ಲದ ವಿರೋಧ ಪಕ್ಷ ಬೇಕು. ಮತ್ತು ಬಿಜೆಪಿಯಲ್ಲಿ RSS ಇಲ್ಲದ ಬಿಜೆಪಿ ಬೇಕು. ಬಿಜೆಪಿಯಲ್ಲಿ ಯಾರು ಪ್ರಶ್ನೆ ಮಾಡೋಕ್ಕಾಗಲ್ಲ ಪ್ರಧಾನಿ ನರೇಂದ್ರ ಮೋದಿಯನ್ನ, ಯಾರು ಅಮಿತ್ ಶಾ ಅವ್ರನ್ನ ಯಾರೂ ಪ್ರಶ್ನೆ ಮಾಡೋಕ್ಕಾಗಲ್ಲ. ಆದ್ರೆ ರಾಹುಲ್ ಗಾಂಧಿ ಪ್ರಶ್ನೆ ಮಾಡ್ತಾನೆ. ರಾಹುಲ್ ಗಾಂಧಿನ ಎಲಿಮಿನೇಟ್ ಮಾಡಿಬಿಟ್ರೆ, ಎಲಿಮಿನೇಟ್ ಮಾಡೋದು ಹೇಗೆ ಅದೆಲ್ಲ ನಾನು ಮುಂದೆ ಕೊಡ್ತೀನಿ. ಈಗ ಸದ್ಯಕ್ಕೆ ನಾವು ನೋಡ್ತಕ್ಕಂಥದ್ದು ಸೈಲೆಂಟ್ ಆಗಿರ್ಬೇಕು, ನೀವು ಕ್ವಶನ್ ಕೇಳಬಾರ್ದು ಅನ್ನೋ ರೀತಿಯಲ್ಲಿದೆ ದೇಶದಲ್ಲಿ. ಆದ್ರೆ ನಾವು ಪ್ರಶ್ನೆ ಕೇಳ್ತಾನೆ ಇರ್ತೀವಿ. We do not ask. ಈ terrorist incidents will continue to take place in the country. ಇಡೀ ದೇಶ ನಾವು ಕೇಳ್ತೀವಿ ನಿಮ್ಮನ್ನ. ಮೊರಾರ್ಜಿ ದೇಸಾಯಿ prime minister, Indira Gandhi ವಿರುದ್ಧ ಎಮರ್ಜೆನ್ಸಿ ಟೈಮಲ್ಲಿ ಪ್ರತಿಭಟನೆ ಮಾಡಿ ಇಡೀ ಜನಸಂಘ ಅಂದ್ರೆ ಆಗ ಬಿಜೆಪಿ ಅಂತ ಇರಲಿಲ್ಲ, ಇವರೆಲ್ಲ ಸೇರ್ಕೊಂಡು ಮೊರಾರ್ಜಿ ದೇಸಾಯಿಯನ್ನ ಪ್ರಧಾನಿ ಮಾಡ್ತಾರೆ. ಆ ಪ್ರಧಾನಿ ಆದಾಗ ಇದ್ದಂತಹ ಒಂದು ದೊಡ್ಡ ರಹಸ್ಯವನ್ನ ಇವತ್ತು ಅವ್ರು ರಹಸ್ಯ ಏನಿಲ್ಲ, ಎಲ್ಲರಿಗೂ ಗೊತ್ತಿದ್ದು, ನಮಗೂ ಗೊತ್ತಿದ್ದು, ಇವೆಲ್ಲ ವಿದೇಶಾಂಗದ ವ್ಯವಹಾರಗಳನ್ನ ನಾವೆಲ್ಲ ಓದಿದ್ದೀವಿ, ಪರೀಕ್ಷೆಗಳಲ್ಲಿ ಇದೆ ಇದು, ಮತ್ತು ಎಲ್ಲವನ್ನು ಕೇಳ್ಬಂದಿದೆ. 2005ರಲ್ಲಿ ಪರಮಾಣು ಒಪ್ಪಂದ ಭಾರತ ಮತ್ತು ಅಮೆರಿಕ ಜೊತೆ ಆಗಿತ್ತು. ಆ ಪರಮಾಣು ಒಪ್ಪಂದ ಪ್ರಕಾರ ಇವತ್ತು ನಾವು we are equal to America, not equal to Pakistan. ಆದ್ರೆ ಡೊನಾಲ್ಡ್ ಟ್ರಂಪ್ ಏನ್ ಮಾಡ್ತಾ ಇದ್ದಾರೆ? You are equal to Pakistan, you are equal to Pakistan ಅಂತ ಡಿಕ್ರೀಸ್ ಮಾಡ್ತಾ ಇದ್ದಾರೆ, ಡಿಫೇಮ್ ಮಾಡ್ತಾ ಇದ್ದಾರೆ. ಆದ್ರೆ ಇದು ಗೊತ್ತಾಗ್ತಾ ಇಲ್ವಾ? ಗೊತ್ತಾಗ್ತಾ ಇದೆ. ಅದೇ ಈಗ ಗೊತ್ತಾಗ್ತವೆ ಯಾರಿಗೆ? ಗೋಧಿ ಮೀಡಿಯಾ ಗೊತ್ತಾಗಲ್ಲ ಅಂದ್ರೆ ಜನಕ್ಕೆ ಗೊತ್ತಾಗಲ್ಲ. ಜನ ಯಾಕೆಂದ್ರೆ ಭಾರತ ಜನರ ಮೆದುಳು ಸತ್ತೋಗಿದೆ, ಕ್ರಿಟಿಕಲ್ ಥಿಂಕಿಂಗ್ ಸತ್ತೋಗಿದೆ. ಯಾಕೆಂದ್ರೆ ಅಲ್ಲಿ ಬಂದು ಅಲ್ಲಿ ತುಂಬಿಕೊಂಡಿರೋದು ಏನೀಗ ಭಾರತದ ಜನರ ಮೆದುಳಲ್ಲಿ ಇವತ್ತು ಹಿಂದುತ್ವ, ದ್ವೇಷ, ಮುಸ್ಲಿಂ ಫೋಬಿಯಾ ಮತ್ತು ಶ್ರೇಷ್ಠತೆಯ ವ್ಯಸನ. ನಾನು ಆಗಲೇ ಬಿ.ಆರ್. ಗವೈ ಅವರ ಪ್ರಕರಣ ಕೊಟ್ಟೆ. ಅಂದ್ರೆ ನಾವೆಲ್ಲರೂ ಬ್ರಾಹ್ಮಣರಾಗಬೇಕು, ನಾವೆಲ್ಲರೂ ಶ್ರೇಷ್ಠರಾಗಬೇಕು, ನಾವ್ಯಾರು ಮಾಂಸ ತಿನ್ನಬಾರ್ದು, ನಾವೆಲ್ಲ ಬೆಳ್ಳಗಿರ್ಬೇಕು, ನಾವೆಲ್ಲ ತೆಳ್ಳಗಿರ್ಬೇಕು. ಇದು ಇವತ್ತು ಭಾರತಕ್ಕೆ ಬಂದಿರೋ ಕಾಯಿಲೆ, ಡಿಸೀಸ್, ಶ್ರೇಷ್ಠತೆಯ ವ್ಯಸನ ಕಾಯಿಲೆ. ಈ ಕಾಯಿಲೆಗೆ ಮದ್ದೇನಪ್ಪ ಅಂತಂದ್ರೆ critical thinking, question everything, question every one. ಯಾರೇ ಹೇಳಿ, ಯಾರೇ ಕೇಳಿ, ಪ್ರಶ್ನೆ ಕೇಳಿ. ಇದೇ ನಮ್ಮ ಚಾನಲ್ನ ಲೋಗೋ, ಇದೇ ನಮ್ಮ ಚಾನಲ್ನ ಮಂತ್ರ. ಇದು ಮಂತ್ರ ಯಾರು ಹೇಳ್ಕೊಟ್ಟವರು? Mahatma Gandhi. Question everything, question every one. ಅದಕ್ಕೆ ಇದನ್ನೇ ಮತ್ತೆ ನಾವು ವಾಪಸ್ ಬರೋದಾದ್ರೆ, ಮೊರಾರ್ಜಿ ದೇಸಾಯಿ ಪ್ರೈಮ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಅವರು ಫೋನ್ ಕಾಲ್ ಮಾಡ್ತಾರೆ, ಇದೇ ತರ ಹಾಟ್ ಕಾಲ್. ಇವತ್ತೇನು ಹೇಳ್ತಾ ಇದಾರಲ್ಲ ಯಾರು, ಜೈಶಂಕರ್, ಹಾಟ್ ಕಾಲ್ ಮಾಡಿ ಮಾತನಾಡ್ದೋ, ಎರಡು ದೇಶಗಳ ಮೇಜರ್ಗಳು, ಮಿಲಿಟರಿ ಮುಖ್ಯಸ್ಥರುಗಳು ಬಂದು ಮಾತನಾಡಿ ಯುದ್ಧ ನಿಲ್ಲಿಸ್ತು ಅಂತ ಹೇಳಿ. ಯುದ್ಧ ಶುರು ಮಾಡ್ಬೇಕಾದ್ರೆ ಫೋನ್ ಮಾಡಿದ್ದು ಅವ್ರಿಗೆ ಅಂತ ಹೇಳ್ತಾ ಇದಾರೆ ಅಷ್ಟೇ. ಯುದ್ಧ ನಿಲ್ಲಿಸ್ಬೇಕಾದ್ರೆ ಫೋನ್ ಕಾಲ್, ಹಾಟ್ ಕಾಲಲ್ಲಿ ಮಾತನಾಡಿ ನಿಲ್ಲಿಸ್ತು ಅಂತ ಎಲ್ಲ ಮೀಡಿಯಾ ಮುಂದೆ ಹೇಳಿದ್ರು. ಇವತ್ತು ಹೇಳ್ತಾ ಇದಾರೆ, ಇಲ್ಲ ನಾವು ಮೊದಲೇ ಹೇಳಿದವ್ರಿಗೆ ಇಂತಿಂತ ಕಡೆ ಹೊಡಿತೀವಿ ಅಂತ ಹೇಳಿ. ಅಂದ್ರೆ ಎಷ್ಟೆಷ್ಟು ರಹಸ್ಯಗಳು ತುಂಬಿಕೊಂಡಿದೆ ಈ ಸರ್ಕಾರದಲ್ಲಿ, ಎಷ್ಟೆಷ್ಟು ಸುಳ್ಳುಗಳನ್ನ ಹೇಳಲಾಗಿದೆ ಜನಕ್ಕೆ, ಎಷ್ಟೆಷ್ಟು ಏನೇನು ವಿಚಾರಗಳನ್ನ ಮುಚ್ಚಿಡ್ಲಾಗಿದೆ ಈ ಜನಕ್ಕೆ. ಆದ್ರೆ ಏನೇ ಮುಚ್ಚಿಟ್ರು ಕೊನೆಗೆ ಆ ಮುಚ್ಚಿಡ ಬರದಲ್ಲ ಅವೆಲ್ಲ ಬಹಿರಂಗ ಆಗ್ತವೆ ಅನ್ನೋಕ್ಕೆ ಎಸ್ ಜೈಶಂಕರ್ ಅವರ ಹೇಳಿಕೆ ಸಾಕ್ಷಿ. ಮೊರಾರ್ಜಿ ದೇಸಾಯಿ ಪಾಕಿಸ್ತಾನದ ಮಿಲಿಟರಿ ಜನರಲ್ ಜಿಯಾವುಲ್ ಹಕ್ ಅವ್ರಿಗೆ ಮತ್ತು ರಾ ಪೀಪಲ್ಗೆ ಹೇಳ್ತಾರೆ, ಟೋಲ್ಡ್ ಅಸ್ ಏನಂತ, preparations Pakistan is making regarding the nuclear project in Kathua. ಪಾಕಿಸ್ತಾನ್ಗೆ ಹೇಳಿರ್ತಾರೆ, ನಾವು told preparations Pakistan is making regarding the nuclear project in Kahuta. ನಮ್ಮ ದೇಶದಲ್ಲಿ ನ್ಯೂಕ್ಲಿಯರ್ ಬಾಂಬ್ ಹಾಕ್ತಾರೆ ಅಂತೇಳಿ ಪ್ರೈಮ್ ಮಿನಿಸ್ಟ್ರು, ಆಗಿನ ಪ್ರೈಮ್ ಮಿನಿಸ್ಟ್ರು ಸುದ್ದಿ ಕೊಟ್ಟಿರ್ತಾರೆ. He gave all the details to Pakistan. ಎಲ್ಲ ಮಾಹಿತಿಗಳನ್ನು ಕೊಟ್ಟಿದ್ರು ಅವರು. A few days later this incident, we lost many RAW personnel and their decades.
ಎಲ್ಲ ರಾ ಏಜೆಂಟ್ಸ್ಗಳು ಸತ್ತೋದ್ರು. Hard work went waste. ಯಾವ ಯುದ್ಧ, ಯಾವ ಒಂದು ನರೇಟಿವ್ನ ಹುಟ್ಟು ಹಾಕಿದ್ರು ಭಾರತದವರು, ಭಾರತದ ಸೇನೆ, ಭಾರತದ ವ್ಯವಸ್ಥೆ, ಅದು ವೇಸ್ಟ್ ಆಯ್ತು. Let us ಈಗ ಅಂದ್ರೆ ಮೊರಾರ್ಜಿ ದೇಸಾಯಿ ಹೇಳದೇ ಇದ್ದಿದ್ರೆ ಜಿಯಾವುಲ್ ಹಕ್ಕಿಗೆ ಇದು ಆಯ್ತಿತ್ತ? ಆಗ್ತಿರ್ಲಿಲ್ಲ. Who gave the information to Pakistan? ಇದಕ್ಕೆ ಅವ್ರಿಗೇನ್ ಸಿಕ್ತು ಅಂತಂದ್ರೆ ಮೊರಾರ್ಜಿ ದೇಸಾಯಿ ಅವ್ರಿಗೆ ನಮ್ಮಲ್ಲಿ ಭಾರತ ರತ್ನ ಅಂತ ಕೊಡ್ತೀವಲ್ಲ, ಹಾಗೆ ಅದೇ ರೀತಿ ಅಲ್ಲಿ ಒಂದು ಕೊಡ್ತಾರೆ ರತ್ನ, ನಿಶಾನೆ ಈ ಪಾಕಿಸ್ತಾನ್, ನಿಶಾನೆ ಈ ಪಾಕಿಸ್ತಾನ್ ಅನ್ನೋ ಅವಾರ್ಡ್ ಕೊಟ್ಟು ಅವ್ರನ್ನ ಗೌರವ ಸನ್ಮಾನ ಮಾಡ್ತಾರೆ. The country still paying the price for this Morarji Desai sin. ಪಾಪ ಏನು ಮಾಡಿದ್ರಲ್ಲ ಅವತ್ತು ಮೊರಾರ್ಜಿ ದೇಸಾಯಿ, ಆ ಪಾಪಕ್ಕೆ ಇವತ್ತು ದೇಶ ಬಲಿಯಾಗಿದೆ. ಇನ್ನೂ ನಾವು ಅದು ಪೇ ಮಾಡ್ತಾ ಇದೀವಿ. ಇದು ಸಿಮಿಲರ್ಲಿ ಸೇಮ್ ಅದೇ ರೀತಿ ಇವತ್ತು ಜೈಶಂಕರ್ ಅದೇ ತಪ್ಪನ್ನ ಮಾಡಿದ್ದಾರೆ, ಪಾಕಿಸ್ತಾನಕ್ಕೆ ಹೇಳಿದ್ದಾರೆ it fails the category of sin. ಇದೇ ಕೆಟಗರಿ, ಇದೇ ತಪ್ಪು ಮಾಡಿದ್ದರು. ಯಾವ ಸೈನಿಕರು ಆಪರೇಷನ್ ಸಿಂಧೂರಲ್ಲಿ 2 ದಿನಗಳಲ್ಲಿ ನಾವು ಬಲೂಚಿಸ್ತಾನ ಹಿಡಿತೀವಿ, ಕರಾಚಿನ ಏನು ನಮ್ಗೆ ಸಿಕ್ಬಿಡುತ್ತೆ, POK ನಮ್ಗೆ ಸಿಕ್ಬಿಡುತ್ತೆ ಅಂತ ಹೇಳಿ ಇನ್ನೇನು 2 ದಿನಗಳಲ್ಲಿ ಇತ್ತು. ಆಗ ಸೀಸ್ ಫೈರ್, ಯಾರು ಸೀಸ್ ಫೈರ್ ಘೋಷಣೆ ಮಾಡ್ತಾರೆ? ಅಮೇರಿಕಾದಲ್ಲಿ ಘೋಷಣೆ ಮಾಡ್ತಾರೆ. ಅಮೇರಿಕಾ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಣೆ ಮಾಡ್ತಾರೆ. ಯಾಕೆ ಅವ್ರು ಮಾಡ್ತಾ ಇದ್ದಾರೆ? ಯಾಕೆ ಯುದ್ಧ ನಿಲ್ಲಿಸಿ, ಯುದ್ಧ ನಡೀತಾ ಇತ್ತಾ, ಕದನ ಘೋಷಣೆ ಆಗಿತ್ತಾ ಗೊತ್ತಿಲ್ಲ. ಒಟ್ಟಲ್ಲಿ ಆಪರೇಷನ್ ನಡೀತಾ ಇತ್ತು, ಆಪರೇಷನ್ ಸಿಂಧೂರ್ ನಡೀತಾ ಇತ್ತು. ಆಪರೇಷನ್ ಸಿಂಧೂರ ನಿಲ್ಲಿಸಿ ಅಂತ ಹೇಳ್ತಾರೆ. ಇಲ್ಲಿ ಗಮನಿಸಬೇಕಾಗದ್ದು, ನಮ್ಗೇನು ಪಾಕಿಸ್ತಾನದ ಏನು ಮಂಡಿಯೂರಂಗ್ ಮಾಡಿದ್ರು, ಪಾಕಿಸ್ತಾನ ಸೇನೆ ಶರಣಾಗಕ್ಕೆ ನೀನು ಕೆಲವೇ ದಿನಗಳಷ್ಟೇ ಬಾಕಿ ಇದ್ದು, ಡೊನಾಲ್ಡ್ ಟ್ರಂಪ್ ಬರ್ತಾರೆ, ಸೀಸ್ ಫೈರ್ ಅನೌನ್ಸ್ ಮಾಡ್ತಾರೆ, we do not accept the Sindoor compromise. So ಇವತ್ತು ಸಿಂಧೂರ ಕಾಂಪ್ರಮೈಸ್ ಮಾಡ್ಕೋಬೇಕಾ? ಆಪರೇಷನ್ ಸಿಂಧೂರ, ಜನ ಸತ್ರಲ್ಲ ಅಲ್ಲಿ, ಮತ್ತು ಸೈನ್ಯದ ಪರಾಕ್ರಮವನ್ನ ಕಾಂಪ್ರಮೈಸ್ ಮಾಡ್ಕೋಬೇಕಾ? ಇದು ಏನಪ್ಪಾ ಅಂದ್ರೆ ಇದು of country is not acceptable, no matter is what position of we will ask questions. ಇದು ಪವನ್ ಖೇರಾ ಹೇಳ್ತಾರೆ. ಇದು ಪವನ್ ಖೇರಾ ಇವತ್ತು ಕೇಳ್ತಾ ಇದ್ದಾರೆ, ಇದು ನಾವು ಮೊದಲಿಂದ ಕೇಳ್ತಾ ಇದೀವಿ. ಇದು ಈ ಈ ಈ ರೀತಿಯ ವಿಚಾರಗಳು ಅಂದ್ರೆ ಯಾರು ಈ ದೇಶಕ್ಕೆ ದ್ರೋಹ ಮಾಡ್ತಾ ಇರೋರು ಮತ್ತು ಈ ಹಿಂದೆ ಇತಿಹಾಸ ಪುಟಗಳನ್ನು ತೆಗೆದು ನೋಡ್ರು. ಕೊನೆಯವರ ಮಾತು ಹೇಳ್ತಾರೆ ಅವರು, ಪವನ್ ಖೇರಾ ಇನ್ನೊಂದು ಮಾತು ಹೇಳ್ತಾರೆ. ಏನಂತಾನೆ, ನಾವೇನಾದ್ರು ಇವರ ಜನಸಂಘ ಬಿಜೆಪಿಯ ಇವರನ್ನ ಮಾತುಗಳನ್ನ, ಇವರ ಮಾಡಿರ್ತಕ್ಕಂಥ ಕೆಲಸಗಳನ್ನ ಹೇಳ್ತಾ ಹೋದ್ರೆ ಇವ್ರಿಗೆ ಔತ್ಕೊಳ್ಳೋಕ್ ಜಾಗ ಇರಲ್ಲ ಅಂತ ಹೇಳ್ತಾರೆ. ಔತ್ಕೊಳ್ಳೋಕ್ ಜಾಗ ಇರಲ್ಲ, ಅಷ್ಟು ಇವರ ಹಗರಣಗಳಿದ್ದಾವೆ, ಅಷ್ಟು ಈ ದೇಶಕ್ಕೆ ಅವ್ರು ಮಾಡಿರ್ತಕ್ಕಂಥ ಕೊಡುಗೆ ಇದೆ. ಹೇಗೆ ಇವರು ಬ್ರಿಟಿಷ್ ಜೊತೆ ಕೈ ಜೋಡಿಸ್ಕೊಂಡು ಸ್ವಾತಂತ್ರ್ಯ ಪೂರ್ವ ಕಾಲದಲ್ಲಿ ಬ್ರಿಟಿಷರ ಪರವಾಗಿ ಕೆಲಸ ಮಾಡಿದ್ರು, ನಂತರ ಕೂಡ ಇವರು ಕೆಲಸ ಮಾಡಿರ್ತಕ್ಕಂಥ ಅಮೆರಿಕ ಜೊತೆ ಸೇರ್ಕೊಂಡು ಈ ದೇಶನ ದುರ್ಬಲಗೊಳಿಸ್ತಕ್ಕಂಥ ಎಲ್ಲ ಪ್ರಯತ್ನ ಮಾಡಿದರೆ ಇದು anti nation activity, anti India activity ಇದೆ ಅಂತ ಹೇಳ್ತಾರೆ ಪವನ್ ಖೇರಾ. ಏನು ಅಲ್ಲಿ ಒಂದು ಬಹಳ ಮುಖ್ಯವಾದದ್ದು, ಈ ಒಬ್ಳು ಯೂಟ್ಯೂಬರ್ ಒಬ್ಬ ಯೂಟ್ಯೂಬರ್ ಹೆಸರು ನೀವು ನಿಮಗೆ ಮುಂದೆ ಕೊಡ್ತೀವಿ ನಾವು ಸ್ಪೆಷಲ್ ಸ್ಟೋರಿ. ಆ ಯೂಟ್ಯೂಬರ್ ಮಲ್ಹೋತ್ರಾ ಪಾಕಿಸ್ತಾನಕ್ಕೆ ಏಜೆಂಟ್ ಆಗಿದ್ದಾಳೆ, ಪಾಕಿಸ್ತಾನಕ್ಕೆ ಸುದ್ದಿ ಕೊಡ್ತಾ ಇದ್ದಾಳೆ ಅಂತ ಇದೆ. ಆದ್ರೆ ಆ ಮಲ್ಹೋತ್ರಾ ಹೆಸರು ನೋಡಿ, ಇದೇ ಜಾಗದಲ್ಲಿ ಏನಾದರೂ ಮುಕಾಬಲ ಅಥವಾ ಮುಸಾಫಿರ್ ಅಥವಾ ಇನ್ಯಾರೋ ಒಬ್ಬ ಇದ್ದಿದ್ರೆ ಇವತ್ತು ಇಡೀ ಬಿಜೆಪಿ, ಇಡೀ ಗೋಧಿ ಮೀಡಿಯಾ ಎಲ್ಲಿಗೆ ಮಾಡ್ತಿತ್ತು, ಏನ್ ಮಾಡ್ತಿತ್ತು ಅಂದ್ರೆ ಮಲ್ಹೋತ್ರಾ ಅನ್ನೋ ಹೆಸರಿರೋದ್ರಿಂದ, Malhotra Hindu, BJP follower, Modi follower, RSS follower. So ಇವರು ಆಗಿರೋದ್ರಿಂದ ಇನ್ನೂ ನಡೀತಾ ಇದೆ, ಇನ್ನೂ ಚರ್ಚೆ ನಡೀತಾ ಇದೆ, ಏನ್ ಮಾಡ್ಬೇಕು ಅವ್ರು ಆಕೆನ ಅಂತ. ಹಿಂದೆ ನೀವು ಗಮನಿಸ್ಬೋದು, ಹಿಂದೆ ಏನೇನಾಗಿತ್ತು ಅಂತ ಹೇಳಿ ಪವನ್ ಖೇರಾ ಮಾಹಿತಿ ಕೊಡ್ತಾರೆ. ಇದೇ ರೀತಿ ಪ್ರದೀಪ್ ಕುರ್ಕುರ್ ಇವರು DRDO ಇದ್ರು. ಇವರು RSSನ ಏನೋ ಕಾರ್ಯಕರ್ತ. ಇವ್ರ ಮೇಲೆ ಇರ್ತಕ್ಕಂಥ ಆರೋಪ ಏನು ಅಂತಂದ್ರೆ, ಇವ್ರು ಯಾವಾಗಲೂ ಪಾಕಿಸ್ತಾನಕ್ಕೆ ಮಾಹಿತಿ ಕೊಡ್ತಾ ಇದ್ರು ಅಂತ ಹೇಳಿ. ಏನಾಯ್ತಾ ಕೇಸ್? ಅದು ಪವನ್ ಖೇರಾ ಕೇಳ್ತಾ ಇದ್ದಾರೆ, ಏನಾಯ್ತು? ಅದೇ ರೀತಿ ಇನ್ನೊಂದು ನ್ಯೂಸ್, ಬಿಜೆಪಿಯ ಧ್ರುವ ಸಕ್ಸೇನಾ ಅನ್ನೋರು ಬಿಜೆಪಿ ಕಾರ್ಯಕರ್ತ, ಅವರು ಸಿಕ್ಕಾಕೊಂಡ್ರು. ಯಾವ್ದ್ರಲ್ಲಿ ಸಿಕ್ಕಾಕೊಂಡ್ರು? ಪಾಕಿಸ್ತಾನ ISI activity, Pakistan ISI activity ಜೊತೆ ಅವ್ರ ಜೊತೆ ಇದ್ದು ಭಾರತದ ವಿರುದ್ಧ ಮಾಹಿತಿಗಳನ್ನು ಕೊಡ್ತಾ ಇದ್ರು. ಏನಾಯ್ತು ಅವ್ರಿಗೆ? ಶಿಕ್ಷೆ ಆಯ್ತಾ? ಎಲ್ಲಿದ್ದಾರೆ ಅವರು? ಏನಾಯ್ತು? ಇದು ಬಿಜೆಪಿ ಮತ್ತು RSS ಯಾವಾಗಲೂ ಈ ದೇಶದ ವಿರುದ್ಧ ಸ್ಪೈಯಿಂಗ್ ಮಾಡಿರ್ತಕ್ಕಂಥ ಹಿಸ್ಟ್ರಿ ಇದೆಯಾ? ಇದೆ ಅಲ್ವಾ ಅಂತ ಕೇಳ್ತಾರೆ. What is your relationship with Pakistan? ನಿಮಗೂ ಪಾಕಿಸ್ತಾನಕ್ಕೆ ಏನು ಸಂಬಂಧ? ಯಾಕೆ ನೀವು ಹಿಂಗೆ ಪಾಕಿಸ್ತಾನ ಜೊತೆ ಹಿಂಗೆ ಆಡ್ತಾ ಇದ್ದೀರಾ ಅಂತ ಕೇಳ್ತಾರೆ. When Narendra Modi was chief minister, ನಾನು ಆಗ್ಲೇ ಹೇಳಿದೆ ಈ ಮಾತನ್ನ, ಮತ್ತೆ ಅವ್ರು ಹೇಳ್ತಾರೆ, Narendra Modi was chief minister Gujarat, he had said that the problem is not in border, the problem is in Delhi. ಅಂದ್ರೆ ಏನು, ಹೋಟೆಲ್ನ ದಾಳಿ ಆದಾಗ ಅಲ್ಲಿ ನಿಂತ್ಕೊಂಡು ಮಾತಾಡ್ತಕ್ಕಂಥ ಸ್ಪೀಚ್ ನಿಮಗೆ ಇಂಟರ್ನೆಟ್ ಅಲ್ಲಿ ಸಿಗುತ್ತೆ, ನಮ್ಮ ಚಾನಲ್ ಕೂಡ ಹಾಕಿದೀವಿ, ಇನ್ನೊಂದ್ಸಲ ಹಾಕ್ತೀವಿ ನೋಡಿ. ವಿ ಹೇಳ್ತಾರೆ, ಕಾಂಗ್ರೆಸ್ ಹೇಳ್ತಾರೆ, ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, such people in country who inform Pakistan about everything in advance. ಭಾರತದಲ್ಲಿ ಏನೇ ಆದ್ರೂ ಪಾಕಿಸ್ತಾನ ವಿರುದ್ಧ ಯುದ್ಧ ಮಾಡಲಿ, ಏನೇ ಮಾಡಲಿ, ಅದನ್ನ ಮೊದಲೇ ಹೇಳ್ತಾರೆ. ಅದ್ರಲ್ಲಿ ಯಾರು ಅಂದ್ರೆ ಬಿಜೆಪಿ ಮತ್ತು RSSನವರು ಸಿಕ್ಕಾಕೊಂಡಿದ್ದಾರೆ. ಈಗ ಜೈಶಂಕರ್ ಸಿಕ್ಕಾಕೊಂಡಿದ್ದಾರೆ. ಜೈಶಂಕರ್ ಅವರು ದೇಶದ್ರೋಹಿ ಕೆಲಸ ಮಾಡಿದ್ದಾರೆ. Jaishankar is making our country laughing stock. ಇವತ್ತಲ್ಲಿ ಪಾಕಿಸ್ತಾನದ ಮೀಡಿಯಾಗಳಲ್ಲಿ ನಮ್ಮ ದೇಶದ ನೋಡಿ ಅವ್ರು ನಗ್ತಾ ಇದ್ದಾರೆ, ಮಿಮಿಕ್ರಿ ಮಾಡ್ತಾರೆ ನಮ್ಮ ದೇಶನ ಅವರು. ವಿಡಿಯೋ ಕೂಡ ಅಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತೋರಿಸಿದ್ರು.
Jaishankar is making our country laughing stock by making such statements. Therefore ಈಗ ಗೌರ್ಮೆಂಟ್ ಉತ್ತರ ಕೊಡ್ಬೇಕೀಗ, ಬಿಜೆಪಿ ಗೌರ್ಮೆಂಟ್, ಮೋದಿ ಗೌರ್ಮೆಂಟ್ ಏನು? How many aircrafted in the country lost? What losses did the country suffer? How many terrorist escaped? ಇದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳ್ತಾರೆ. ಇದನ್ನ ಅಂದ್ರೆ ಈ ರೀತಿಯ ಪ್ರಶ್ನೆಗಳನ್ನ ನೀವು ಬಹಿರಂಗವಾಗಿ ಕೇಳಬೇಕಾ ಕೇಳಬಾರ್ದು ಅಂತ ಕೆಲವು ಪತ್ರಕರ್ತರು ಕೇಳ್ತಾರೆ. ಇಂಟರ್ನಲ್ ಕೇಳಬೇಕಲ್ವಾ ಅಂತ ಹೇಳಿ. ಆ ಪವನ್ ಖೇರಾ ಹೇಳ್ತಾರೆ, ಇಂಟರ್ನಲ್ ನಾವು ಕೇಳಕ್ ನಾವು ತಯಾರು, ಆಲ್ ಪಾರ್ಟಿ ಮೀಟಿಂಗ್ ಕರೀರಿ, ಸೆಷನ್ ಕರೀರಿ, ಇಲ್ಲ ಕರೆಯಲ್ಲ. ಸೊ ಹಾಗಾದ್ರೆ ಎಲ್ಲಿ ಕೇಳಬೇಕು ಈ ಪ್ರಶ್ನೆಗಳನ್ನ? ನರೇಂದ್ರ ಮೋದಿ ಅವ್ರ ಕಿವಿಲಿ ಕೇಳಬೇಕಾ? ನರೇಂದ್ರ ಮೋದಿ ಸದನಕ್ಕೂ ಬರಲ್ಲ, ಸಭೆಗೂ ಬರಲ್ಲ, ಎಲ್ಲಿ ಕೇಳಬೇಕು ಅವ್ರನ್ನ? ಇದು ಕಾಂಗ್ರೆಸ್ನ ಪ್ರಶ್ನೆ. ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು, ಈ ಪ್ರಶ್ನೆಗಳಿಗೆ ನಾನು ಕೇಳಿದ್ರೆ ಇದನ್ನ ಏನು ದೇಶದ್ರೋಹಿ, ದೇಶದ್ರೋಹಿಗಳು ಪ್ರಶ್ನೆ. ಮೋದಿಯನ್ನ ಇಡೀ ದೇಶ ಎಂತೆಂಥವ್ರು ಇದ್ದಾರೆ ನಮ್ಮ ಜೊತೆ ಜಗಳ ಮಾಡ್ತಾರೆ ಅಂದ್ರೆ ಕೊನೆಗೆ ಈ ಪತ್ರಿಕೋದ್ಯಮನೇ ಬೇಡ, ಇವ್ರು ಯಾರು ಏನೋ ಈ ದೇಶ ಏನಾರು ಮಾಡ್ಕೊಳ್ಳಿ ಅನ್ನೋ ಮಟ್ಟಕ್ಕೆ ಮಾತಾಡ್ತಾ ಇರ್ತಾರೆ. ಅಷ್ಟ್ರ ಮಟ್ಟಿಗೆ ಅವ್ರ ತಲೆಯಲ್ಲಿ ಸಗಣಿ ತುಂಬಿಕೊಂಡಿದೆ. ಸಗಣಿ ಯಾಕೆ ಸಗಣಿ ತುಂಬಿಕೊಂಡಿದೆ ಅಂತಂದ್ರೆ, ಗೊಬ್ಬರ ಅಂದ್ರೆ ಅದು ಗೊಬ್ಬರ ಅಂದ್ರೆ ಗೊಬ್ಬರ ಹಾಕಿದ್ರೆ ಬೆಳೆನಾರು ಬರುತ್ತೆ. ಅದು ಈ ತಲೆ ಒಳಗೆ ಈ ಗೊಬ್ಬರ ತುಂಬಿಕೊಂಡು ದ್ವೇಷ, ದ್ವೇಷ, ಅಸೂಯೆ ಮತ್ತು ಶ್ರೇಷ್ಠತೆ ವ್ಯಸನ ತುಂಬಿಕೊಂಡು ಅಶಾಂತಿಯಿಂದ ಬದುಕ್ತಾ ಇದ್ದಾರೆ ಅವರೆಲ್ಲ. ನರೇಂದ್ರ ಮೋದಿ 24 ಗಂಟೆ ದುಡಿತಾರೆ ದೇಶಕ್ಕೋಸ್ಕರ. ಎಲ್ಲಿ ದುಡಿತಾ ಇದ್ದಾರೆ? ಯಾಕೆ ಆಲ್ ಪಾರ್ಟಿ ಮೀಟಿಂಗ್ ಬರಲ್ಲ? ಯಾಕೆ ಬರೀ ಚುನಾವಣಾ ಭಾಷಣಗಳಲ್ಲಿ ಅಷ್ಟೇ ಮಾತಾಡ್ತಾರೆ? ಈ ಆಲ್ ಪಾರ್ಟಿ ಡೆಲಿಗೇಷನ್ ಹೋಗ್ತಾ ಇದೆಯಲ್ಲ ಎಲ್ಲ ಫಾರಿನ್ ಕಂಟ್ರೀಸ್ಗೆ, ಯಾಕೆ ಇವರೇ ಹೋಗಿದ್ರಲ್ಲ ಎಲ್ಲ ದೇಶಗಳಿಗೂ? 72 ದೇಶಗಳಿಗೆ 39 ಬಾರಿ, ಎರಡೆರಡು ಬಾರಿ, ಮೂರು ಮೂರು ಬಾರಿ ವಿಸಿಟ್ ಕೊಟ್ಟಿದ್ರಲ್ಲ, ಯಾಕೆ ಅದ್ಯಾಕೆ ವರ್ಕೌಟ್ ಆಗಲಿಲ್ಲ? ಇಲ್ಲಿ ಪವನ್ ಖೇರಾ ಮುಂದುವರೆದು ಮಾತಾಡ್ತಾರೆ, ನಾವು war are not fought only on borders but are also fought by political strategies. ರಾಜಕೀಯ ತಂತ್ರಗಾರಿಕೆ ಕೂಡ ಬೇಕು. While the armies bravery perform their duties on borders, ಅವರು ಚೆನ್ನಾಗಿ ಸೈನಿಕರು ಯುದ್ಧ ಮಾಡಬೇಕಾದ್ರೆ ನಾವು ಇಲ್ಲಿ ಪೊಲಿಟಿಕಲ್ ಆಗಿ ನಾವು ನಮ್ಮ ಯುದ್ಧವನ್ನು ಮಾಡಬೇಕು. The role of all these people is very important. ಆದ್ರೆ ಏನಾಯ್ತು, ಆ ಥರ ಆಗ್ತಾ ಇದೆಯಾ? ರಾಹುಲ್ ಗಾಂಧಿ ಪ್ರಶ್ನೆ ಕೇಳಿದ್ರು, ಏನು ಸ್ಟೇಟ್ಮೆಂಟ್ ಫಾರಿನ್ ಮಿನಿಸ್ಟರ್, ಇದು important because the last week US President Donald Trump has been as repeating 7 times, 8 times ಈ repeating different countries that mediated to stop the war. ನಾವು ಯುದ್ಧವನ್ನು ನಿಲ್ಲಿಸಿದೀವಿ. ಯಾಕೆ ಯುದ್ಧ ನಿಲ್ಲಿಸಿದೀವಿ, ಹೇಗೆ ನಿಲ್ಲಿಸಿದೀವಿ? ನಿಮ್ ಜೊತೆ ವ್ಯಾಪಾರ ಮಾಡಲ್ಲ, ನಿಮ್ ವ್ಯಾಪಾರ ಬಂದ್ ಮಾಡ್ತೀವಿ ಅಂತ ಹೇಳಿ ಎರಡು ರಾಷ್ಟ್ರಗಳಿಗೆ ಹೇಳಿದ್ದೀವಿ. ಹಂಗಾಗಿ ನಾವು ಸಕ್ಸಸ್ ಆಗಿದೆ ಅಂತ ಹೇಳ್ತಾರೆ. We do not know what secrets America and China have about PM Modi. ಬಹಳ ನೋಡಿ ಸೀರಿಯಸ್ ಅಲಿಗೇಷನ್ ಇದು ಪವನ್ ಖೇರಾ ಮಾಡ್ತಾ ಇದ್ದಾರೆ. ಏನೋ ಅಮೆರಿಕ ಮತ್ತು ಚೀನಾದ ಬಳಿ ಯಾವ ರಹಸ್ಯಗಳು ಇದಾವೆ, ಮೋದಿಯ ರಹಸ್ಯಗಳು ಯಾವನ್ನ ಇಟ್ಕೊಂಡು ಮೋದಿನ ಆಟ ಆಡಿಸ್ತಾ ಇದ್ದಾರೆ? And BJP leaders, because they never open their mouth in front of America and China. America ಮತ್ತು ಚೀನಾ ಎದುರುಗಡೆ ಬಾಯಿ ತೆಗಿಬಾರ್ದು, ಸುಮ್ಮನೆ ಕೂತ್ಕೋಬೇಕು, ಗುಲಾಮ್ ರೀತಿ ಕೂತ್ಕೋಬೇಕು ಅಂತ ಮಾಡಿದ್ರು ಅಂದ್ರೆ ಯಾವ ರಹಸ್ಯಗಳು, ಮೋದಿಯ ರಹಸ್ಯಗಳು ಚೀನಾ ಮತ್ತು ಅಮೆರಿಕ ಹತ್ರ ಇದೆ. When mouth opens, it opens directly, give a clean chit. ಏನಾದ್ರು ಬಾಯಿ ತೆಗೆದ್ರೆ ಇವರು ಎಲ್ಲಾನು ಕ್ಲೀನ್ ಚಿಟ್ ಕೊಟ್ಬಿಡ್ತಾರೆ, ಏನು ಆಗೇ ಇಲ್ಲ ಅಂತ ಹೇಳ್ತಾರೆ. We don't care about secrets they might have of yours. ಅವ್ರ ಹತ್ರ ನೀವು ಯಾವುದೇ ಸೀಕ್ರೆಟ್ ಇರಲಿ, ನೀವು ಅನುಭವಿಸಿ, ಬಟ್ ಈ ದೇಶನ ಬಲಿ ಕೊಡಬೇಡಿ. But why is not harming the country? ನೀವು ಅದನ್ನು ನಿಮ್ಮ ವೈಯಕ್ತಿಕ ಅದು ಕಾಪಾಡ್ಕೊಳ್ಳಿ ನಿಮ್ಮನ್ನ, ಅದು ಈ ದೇಶನ ಹಾಳು ಮಾಡಬೇಡಿ. Why will justice not be served Pahalgam attack? ಯಾಕೆ ಪಹಲ್ಗಾಮ್ನವ್ರಿಗೆ ನ್ಯಾಯ ಸಿಗಬಾರ್ದು? Because you are afraid of China and America. The entire country and the world knows China's role in this war, and America itself boasting about its role in stopping the war. But Jaishankar ji does not open his mouth. ಅದೇ ಜೈಶಂಕರ್ ಜಿ, ನರೇಂದ್ರ ಮೋದಿ ಯಾರು ಕೂಡ ಇದ್ರ ಬಗ್ಗೆ ಮಾತನಾಡಲ್ಲ. ಡೊನಾಲ್ಡ್ ಟ್ರಂಪ್ ಯುದ್ಧ ನಿಲ್ಲಿಸಿದ್ರು, ಚೀನಾ ಪಾತ್ರ ಏನು? ಯಾಕೆ ಆ ಪಾಕಿಸ್ತಾನ ಇಷ್ಟೆಲ್ಲ ಡ್ಯಾಮೇಜ್ ಆದ್ರೂ ಪಾಕಿಸ್ತಾನ ಹೇಗೆ ಬೇರೆ ದೇಶಗಳ ಜೊತೆ ಹೋಗಿ ಒಂದು ಮಾತನಾಡ್ತಾ ಇದೆ ಮತ್ತು ತನ್ನ ಸ್ಟ್ರಾಟಜಿಯನ್ನ ರೂಪಿಸ್ತಾ ಇದೆ? ಇದನ್ನ ಬಹಳ ಗಮನಿಸಬೇಕು. ಭಾರತ ಅತ್ಯಂತ ಸುಂದರವಾದ, ಸಬಲವಾದ, ಸುಭದ್ರವಾದ ದೇಶ ಮತ್ತು ಸುಭದ್ರವಾದ ಆರ್ಥಿಕತೆ ಆಗ್ತಾ ಇದೆ. ಅತಿ ಹೆಚ್ಚು ಯಾವುದೇ ಕಾಲದಲ್ಲೂ 75 ವರ್ಷಗಳಲ್ಲಿ ಯಾವುದೇ ವರ್ಷದಲ್ಲೂ ಬರದೇ ಇರತಕ್ಕಂಥ ಟ್ಯಾಕ್ಸ್ ದುಡ್ಡು ಹಣ ಬರ್ತಾ ಇದೆ, GST ಬಂದಿದೆ. ಸೊ ಈ ಹಣ ಇಟ್ಕೊಂಡು ನಾವು ಇಡೀ ದೊಡ್ಡ ದೊಡ್ಡ ಚಳುವಳಿಯನ್ನು ಹುಟ್ಟು ಹಾಕೋದು. ಸೊ ಆ ಚಳುವಳಿ ಹುಟ್ಟು ಹಾಕೋದು ಎಲ್ಲರ ಕೈ ಜೋಡಿಸಿ ಮತ್ತು ಈ ಸಿಯಾನ್ ಕನ್ನಡವನ್ನು ಬೆಂಬಲಿಸಿ. ಸೊ ಆ ಮೂಲಕ ಈ ಒಂದು ಮುಕ್ತ ಪತ್ರಿಕೋದ್ಯಮ ಹೋರಾಟಕ್ಕೆ ನಿಮ್ಮ ಬೆಂಬಲ ಇರುತ್ತೆ. ಹಣಕಾಸಿನ ಬೆಂಬಲ ಆದರೂ ಕೂಡ ನೀವು ನಮ್ಮ ನಂಬರ್ಗೆ ನೀವು ಹಣ ಕಳಿಸ್ಬೋದು. ಯಾವುದೇ ನೆರವನ್ನು ಕೂಡ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ, ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇದು freedom movement, freedom movement from ಈ ಏನು ಇವರು ಫೇಕು ಫೇಕು ರಾಜ, ಫೇಕು ಮಂತ್ರಿ, ಈ ಫೇಕು ಐಡಿಯಾಲಜಿಯಿಂದ ನಾವೆಲ್ಲ ಮುಕ್ತಿ ಆಗ್ಬೇಕಾಗಿದೆ. ಸೊ ಈ ಮುಕ್ತಿ ಆಗ್ಬೇಕು ಅಂದ್ರೆ ಎಲ್ಲ ಕೈ ಜೋಡಿಸ್ಬೇಕು. ಬನ್ನಿ, ಈ ದೇಶ ಕಟ್ಟೋಣ, ಪ್ರಶ್ನೆ ಮಾಡೋಣ. ಇದು ಕಾಂಗ್ರೆಸ್ ಹೇಳ್ತಾ ಇರ್ತಕ್ಕಂಥ ಮಾತು. ನಾವು ಕೂಡ ಇದನ್ನು ಯಾವಾಗಲೂ ಸದಾ ಹೇಳ್ತಾ ಇರ್ತೀವಿ. ಪ್ರಶ್ನೆ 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 ಕೇಳಿ, ಪ್ರಶ್ನೆ ಕೇಳ್ತಾ ಈ ದೇಶವನ್ನ ಕಾಪಾಡಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಇದು ಇವತ್ತಿನ ನನ್ನ ನೇರ ಪ್ರಸಾರ. ಇನ್ನು ಸಾಕಷ್ಟು ವಿಚಾರಗಳಿದ್ದಾವೆ ಈ ನೇರ ಪ್ರಸಾರದಲ್ಲಿ. ಈ ನಾಳೆ ಮತ್ತೆ ಇನ್ನೊಂದು ನೇರ ಪ್ರಸಾರ ಅಥವಾ ರಾತ್ರಿ 9 ಗಂಟೆ ಇನ್ನೊಂದು ನೇರ ಪ್ರಸಾರ ಬರ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡ ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮನ ನೋಡಿ. BR Gavai ಬಗ್ಗೆ ನಾನು ಮಾಡಿರ್ತಕ್ಕಂಥ ವಿಡಿಯೋ ಅತ್ಯಂತ ಪ್ರಮುಖವಾದದ್ದು, ಬಹಳ ಇಂಪಾರ್ಟೆಂಟ್. ಅದನ್ನು ನೋಡಿ, ಚೆನ್ನಾಗಿದೆ. ಅತಿ ಹೆಚ್ಚು ನಿಮಗೆ ಮಾಹಿತಿಗಳು ಸಿಗ್ತವೆ. ಇನ್ನೂ ಸಾಕಷ್ಟು ವಿಷಯಗಳಿದೆ ನಿಮ್ಮ ಮುಂದೆ ತರ್ತೀವಿ. ಬೇರೆ ಇನ್ನು ಕೆಲವೇ ಗಂಟೆಗಳಲ್ಲಿ, ಕೆಲವು ನಿಮಿಷಗಳು ಇನ್ನೊಂದು ವಿಡಿಯೋ ಬರ್ತದೆ, ನೋಡಿ. ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.